ಪ್ರಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಸಾರಿಗೆ ಸಂಸ್ಥೆ ಕತೆ ಎಲ್ಲಿಗೆ ಬಂದಿದೆ ಅಂದರೆ, ನೌಕರರು ಕೇವಲ ಅವರು ಮಾಡೋ ಕೆಲಸ ಕೇಳಿದ್ರೆ ಕಣ್ಣೀರು ಬರ್ತದೆ ಕಣ್ರಿ. ಅಂತ ಕಣ್ಣೀರಿನ ಕೆಲಸ ಮಾಡಿದ್ರು ಸಹ, ಆದರೆ ಸಂಬಳಕ್ಕೋಸ್ಕರ ಎಷ್ಟು ಜಂಜಾಟ ಹೋರಾಟ ಮಾಡಬೇಕಾಗಿದೆ ಅಂಥ ಘಟನೆ ಈಗಾಗಲೇ ನಿಮಗೆ ಗೊತ್ತಿದೆ. ಸಾರಿಗೆ ಸಂಸ್ಥೆ ಈಗಾಗಲೇ ಮೂವತ್ತೆಂಟು ತಿಂಗಳ ಬಾಕಿ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಗ್ರಿಮೆಂಟ್ಗೋಸ್ಕರ ತುಂಬ ಹೋರಾಟ ಮಾಡ್ತಿದ್ದಾರೆ. ಆದರೂ ಸಿ ಎಂ ಸಾಹೇಬರು, ಸಚಿವರು ಯಾರೂ ಇವರ ಬಗ್ಗೆ ತಲೆಗೆಡಿಸ್ಕೊತ ಇಲ್ಲ. ನೆಪ ಮಾತ್ರಕ್ಕೆ ಮಾತುಕತೆಗೆ ಕರೆದು ಕೊಡೋಕ್ಕಾಗಲ್ಲ, ಈಗ ಸಮಯ ಎಲ್ಲ ಹಾಗೆ ಹೀಗೆ ಬಂಡು ಬಿಟ್ಟು ಕಳಿಸಿದ್ದಾರೆ. ಈಗ ಇದರ ವಿರುದ್ಧ ಸಾರಿಗೆ ನೌಕರರು ಜಂಟಿ ಸಮಿತಿ ಹೋರಾಟ ಮಾಡ್ತಾಯಿದೆ. ಸಾರಿಗೆ ಸಂಸ್ಥೆಯ ನೌಕರರ ಕಷ್ಟ ಹೇಳೋಕ್ಕಾಗಲ್ಲ. ಇಂಥ ಹೋರಾಟಕ್ಕೆ ಸಾರ್ವಜನಿಕರ ಬೆಂಬಲನೂ ಸಿಕ್ಕಿದೆ ಅಂತ ಗೊತ್ತಾಗ್ತಿದೆ ಕಣ್ರಿ. ನೋಡಿ, ಇಲ್ಲಿ ಜಂಟಿ ಸಮಿತಿಯ ಹೋರಾಟಗಾರರಾದ ಪಳನಿಯವರು, ಚಂದ್ರೇಗೌಡರು, ಜಗದೀಶ್ ಅವರು, ಶ್ರೀರಾಮ್ ಅವರು ಈಗ ನೋಡಿ ಹೇಗೆ ಡಿಪೋ ಡಿಪೋನ ಸುತ್ತಿ ಸುತ್ತಿ ಜನಗಳಿಗೆ, ನೌಕರರಿಗೆ ಹೋರಾಟಕ್ಕೆ ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಷ್ಕರಕ್ಕೆ ಕರೆ ನೀಡಿದ್ದು, ಈ ಹೋರಾಟಕ್ಕೆ ಎಲ್ಲ ಕಾರ್ಮಿಕರು ಬೆಂಬಲ ಸೂಚಿಸಬೇಕು, ಕೈ ಜೋಡಿಸ್ಬೇಕಂತೇಳಿ ಡಿಪೋ ಡಿಪೋಗಳಿಗೆ ಇಂದು ಭೇಟಿ ನೀಡಿ B M T C depot, Nelamangala depot, ಹೀಗೆ ನಲವತ್ತನೇ ಡಿಪೋ ಹಾಗೂ ಯಶವಂತಪುರ ಡಿಪೋಗಳಿಗೆ ಭೇಟಿ ನೀಡಿ ಎಲ್ಲರಿಗೂ ಕೇಳಿದ್ರು. ಅಷ್ಟೇ ಅಲ್ಲದೆ ಬೆಂಬಲಕ್ಕೂ ಎಲ್ಲ ನೌಕರರು ಸಮ್ಮತಿಸಿದ್ದಾರೆ ಕಣ್ರಿ. ಇದರಲ್ಲಿ ಮುಖ್ಯವಾಗಿ
ಸರ್, ಇವಾಗ ಏನು ನಾವಿವಾಗ Bengaluru B M T C ಅಲ್ಲೇ ಮೂರು ದಿನದಿಂದ ಕಳೆದ ಮೂರು ದಿನದಿಂದ ಎಲ್ಲ ಘಟಕಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಪ್ರತಿ ಘಟಕದ ಮುಂದೆ ಕಾರ್ಮಿಕರಿಗೆ ಯಾನಿಕ್ಕೋಸ್ಕರ ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ, ಯಾವ ಉದ್ದೇಶನ ಇಟ್ಕೊಂಡೆ ಮುಷ್ಕರಕ್ಕೆ ಹೋಗ್ತಾ ಇದೀವಿ ಅಂತಕ್ಕಂಥ ವಿಚಾರವನ್ನು ಹೇಳೋದಕ್ಕೆ ಹೊರಟು ನಿಂತಿದ್ದೀವಿ. ಕಾರ್ಮಿಕರಲ್ಲೂ ಸಹ ಉತ್ತಮವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ. ಅಣ್ಣ, ನಾವೆಲ್ಲರೂ ಸಹ ಈ ಬಾರಿ ಮುಷ್ಕರಕ್ಕೆ ಹೋಗ್ಲಿಲ್ಲ ಅಂತಂದರೆ ಸರ್ಕಾರ ಸಂಬಳ ಜಾಸ್ತಿ ಮಾಡಲ್ಲ ಅಂತಕ್ಕಂಥ ವಿಚಾರವನ್ನು ಅವರೇ ಮಾತಾಡ್ತಾ ಇದ್ದಾರೆ. ನಾವು ಏನು ಗುರಿ ಇಟ್ಕೊಂಡಿದ್ದೋ, ಕಾರ್ಮಿಕರನ್ನ ಜಾಗೃತಿ ಮಾಡಬೇಕು ಅಂತಕ್ಕಂಥ ಕೆಲಸವನ್ನು ಇಟ್ಕೊಂಡಿದ್ದೋ, ಇವತ್ತು ಅವರೇ ಸಹ ಇದನ್ನ ಕೇಳ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಪ್ರಶ್ನೆ ಏನು ಮಾಡ್ತಾ ಇದ್ದಾರೆ ಅಂತ ಅಂತಂತಂದ್ರೆ, ದಯಮಾಡಿ ಇದನ್ನ ಸೂಕ್ಷ್ಮವಾಗಿ ಕಾರ್ಮಿಕರುಗಳು ಗಮನಿಸಬೇಕು, ಆಫೀಸ್ ಸಿಬ್ಬಂದಿಗಳು ಸಹ ಹೊರಗಡೆ ಬರ್ಬೇಕಣ ಅಂತಕ್ಕಂಥ ವಿಚಾರವಾಗಿ ಕೇಳ್ತಾ ಇದ್ದಾರೆ ಪ್ರತಿ ಘಟಕದ ಮುಂದೆ ಹೋದಂಥ ಸಂದರ್ಭದಲ್ಲಿ. ಹೌದು, ನಾನು ನಿಮ್ಮ ವಾಹಿನಿ ಮುಖಾಂತರವಾಗಿ ಕೇಳೋಕೆ ಇಷ್ಟಪಡ್ತೀನಿ. ದಯಮಾಡಿ ಆಫೀಸ್ ಸಿಬ್ಬಂದಿಗಳು ಇಲ್ಲಿವರೆಗೂ ಸಹ ಚಾಲಕ ನಿರ್ವಾಹಕರ ಮೇಲೆ ಗದಪ್ರಹಾರ ಮಾಡಿ ಸಂಬಳಗಳನ್ನ ತೆಗೆದುಕೊಂಡಿದ್ದೀರಾ. ಇನ್ನು ಮುಂದೆ ಆದ್ರೂ ಸಹ ದಯಮಾಡಿ ನೀವು ಪೆನ್ನನ್ನು ಡೌನ್ ಮಾಡಿ. ಯಾಕೆಂದ್ರೆ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರುಗಳು ಮುಷ್ಕರ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಎ ಸಿ, ಡಿ ಸಿ ಎಲ್ಲ ಗ್ರೇಡ್ ಅಧಿಕಾರಿಗಳು ಸಹ ಬೀದಿಗೆ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದರೆ ನಮ್ಮಲ್ಲಿರ್ತಕ್ಕಂಥ ಘಟಕ ವ್ಯವಸ್ಥಾಪಕಗಳಿರ್ಬೋದು, ಆಫೀಸ್ ಸಿಬ್ಬಂದಿಗಳಿರ್ಬೋದು, ಸೆಕ್ಯೂರಿಟಿ ವರ್ಗದವರು ಇರ್ಬೋದು, ನೀವು ಯಾರೂ ಸಹ ಮೇಲಿಂದ ಇಳಿದು ಬಂದಿಲ್ಲ. ಕಾರ್ಮಿಕರ ಶ್ರಮದ ಹನಿಯಿಂದ ಬರ್ತಕ್ಕಂಥ ಸಂಬಳವನ್ನು ತೆಗೆದುಕೊಳ್ಳೋದ್ರಲ್ಲಿ ಪಾಲುದಾರರಾಗಿದ್ದೀರಾ. ಹಾಗಾಗಿ ನೀವು ನಿಮ್ಮ ಆತ್ಮಾವಲೋಕನವನ್ನು ಮಾಡ್ಕೊಳ್ಳಿ, ದಯಮಾಡಿ ನಿಮ್ಮ ಆತ್ಮಸಾಕ್ಷಿನ ಕೇಳ್ಕೊಳ್ಳಿ. ನಾವು ಕಾರ್ಮಿಕರ ಒಂದು ಈ ಥರದ ನಡೆ ಮೇಲೆ ಇಲ್ಲಿವರೆಗೂ ಸಹ ಕಳೆದ ಹತ್ತರಿಂದ ಇಪ್ಪತ್ತು ಬಾರಿ ಮುಷ್ಕರಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳೇ ಬಲಿಯಾಗಿರ್ತಕ್ಕಂಥವ್ರು. ಹಾಗಾಗಿ ಈ ಬಾರಿ ಸಹ ನೀವು ಬಲಿಯಾಗಿ ಅಂತಕ್ಕಂಥ ವಿಚಾರವನ್ನು ನಾನು ಹೇಳ್ತಾ ಇಲ್ಲ. ದಯಮಾಡಿ ನೀವು ಸಹ ಈ ಮುಷ್ಕರದಲ್ಲಿ ಪಾಲುದಾರಿಕೆಯನ್ನು ವಹಿಸ್ಕೊಳ್ಳಿ. ಯಾಕಂದರೆ ಸಂಬಳ ಹೆಚ್ಚಳ ಆಗ್ತಕ್ಕಂಥದ್ದು ಬರೀ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳಿಗಲ್ಲ, ಸೆಕ್ಯೂರಿಟಿ ವರ್ಗದಿಂದ ಹಿಡಿದು ಸೂಪರ್ವೈಸರಿಂದ ಹಿಡಿದು ಡಿಪೋ ಮ್ಯಾನೇಜರು, ಡಿ ಸಿ ಎಲ್ಲರಿಗೂ ಸಹ ಸಂಬಳ ಹೆಚ್ಚಳ ಆಗುತ್ತೆ. C P M, C T M ಎಲ್ರಿಗೂ ಸಹ ಸಂಬಳ ಹೆಚ್ಚಳ ಆಗುತ್ತೆ. ನೀವುಗಳು ಮಾತ್ರ ಚೇರ್ ಮೇಲೆ ಕೂತ್ಕೊಂಡು ಸಂಬಳ ತಗೊಳ್ಳೋದಕ್ಕೆ ಸೂಕ್ತವಾಗಿರ್ತಕ್ಕಂಥದ್ದನ್ನು ಮರೆತು ದಯಮಾಡಿ ಸರ್ಕಾರದ ವಿರುದ್ಧ ನೀವು ಸಹ ಬಂದು ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ನಿಮ್ಮ ವಾಹಿನಿಯ ಮುಖಾಂತರವಾಗಿ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಪ್ರತಿ ಎಂಪ್ಲಾಯ್ಗಳು ಇವತ್ತು ಜಾಗೃತರಾಗಿದ್ದಾರೆ. ಹಣ ಎಲ್ಲಿವರೆಗೂ ನಮ್ಮ ಹೆಗಲ ಮೇಲೆ ಇಟ್ಕೊಂಡು ಬಂದೂಕನ್ನು ಹೊಡಿತಾರೆ, ಅವರೂ ಸಹ ಬೀದಿಗೆ ಬಂದು ನಮ್ಮ ಜೊತೆಯಲ್ಲಿ ನಿಲ್ಲೋದಕ್ಕೆ ಹೇಳಿ, ನಾವು ಪರಿಪೂರ್ಣವಾಗಿ ನಿಮ್ಮ ಜೊತೆ ನಿಲ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಾನು ಸಮಸ್ತ ಸಾರಿಗೆ ಸಿಬ್ಬಂದಿಗಳ ಪರವಾಗಿ ನಮ್ಮ ಏನು ಚಾಲ ಆಫೀಸ್ ಸ್ಟಾಫು ಏನಿದ್ದಾರೆ ಮತ್ತು ಡಿ ಡಿಪೋ ಮ್ಯಾನೇಜರು, ಡಿ ಸಿಗಳು ಏನಿದ್ದಾರೆ ಅವರೆಲ್ರಿಗೂ ನಾನು ಮುಕ್ತವಾಗಿ ಆಹ್ವಾನ ಕೊಡ್ತಾ ಇದ್ದೀನಿ. ದಯಮಾಡಿ ಈ ಮುಷ್ಕರ ನಡೀತಾ ಇರ್ತಕ್ಕಂಥದ್ದು ಸರ್ಕಾರದ ವಿರುದ್ಧವೇ ಹೊರತು ಮ್ಯಾನೇಜ್ಮೆಂಟ್ ವಿರುದ್ಧ ಅಲ್ಲ. ನೀವು ಸಹ ಈ ಸಂಬಳದಲ್ಲಿ ಪಾಲುದಾರಿಕೆಯನ್ನು ತಗೊಳ್ತೀರಾ, ನೀವು ಸಹ ಈ ಸಂಬಳದಲ್ಲೇ ಜೀವನ ಮಾಡ್ತಾ ಇದ್ದೀರಾ, ಇಲ್ಲ ನೀವೇನಾದ್ರೂ ಕಳ್ತನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ, ನಾವು ಈ ಮುಷ್ಕರಕ್ಕೆ ಭಾಗವಹಿಸಲ್ಲ ಅಂತ ಅಂತಂದ್ರೆ ನಾವು ಇನ್ಯಾವ ಭಾಷೆನಲ್ಲಿ ಕೇಳ್ಬೇಕು ನಿಮ್ಮನ್ನ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಇದೇ ಸಂಬಳ ನಿಮಗೂ ಅನ್ವಯಿಸೋದ್ರಿಂದ ದಯಮಾಡಿ ನೀವು ಮುಷ್ಕರಕ್ಕೆ ಬೆಂಬಲವನ್ನು ಕೊಡಿ. ನೀವು ಸಹ ಬೀದಿಗೆ ಬರದೇ ಹೋದ್ರೂ ಪರವಾಗಿಲ್ಲ, ಮೌಖಿಕವಾಗಿ ಒಂದು ಸಂದೇಶವನ್ನು ಕೊಡಿ. ಏನು ಆಫೀಸರ್ ಅಸೋಸಿಯೇಷನ್ ಅಂತ ಏನು ಮಾಡ್ಕೊಂಡಿದ್ದೀರಾ, ಆ ಅಸೋಸಿಯೇಷನ್ ಮುಖಾಂತರವಾಗಿ ಈ ಮುಷ್ಕರಕ್ಕೆ ಸಂಪೂರ್ಣವಾದ ಬೆಂಬಲ ಇದೆ ಅಂತಕ್ಕಂಥದ್ದನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನೀವು ಸಹ ಈ ಮುಷ್ಕರದಲ್ಲಿ ಅವತ್ತು ಮನೇಲಿರಿ. ನೀವು ಸಹ ಡಿಪೋಗಳಿಗೆ ಬಂದು, ಇಲ್ಲ ನೀವೇ ಏನಾದ್ರು ಗಾಡಿ ಓಡಿಸೋದಾಗಿದ್ದರೆ ಬಂದು ಓಡಿಸಿ, ಪರವಾಗಿಲ್ಲ, ನಾವು ಡಿ ಸಿ ಡಿಪೋ ಮ್ಯಾನೇಜರ್ಗಳು ಕೇಳ್ಕೊತಾ ಇದ್ದೀವಿ. ಹಾಗಾಗಿ ಆಫೀಸ್ ಸ್ಟಾಫ್ನು ಸಹ ಪಾಪ ಅವ್ರ ಮೇಲೆ ನೀವು ಗನ್ನನ್ನು ಇಟ್ಟು ಅವ್ರನ್ನ ಎದುರಿಸಿ ಡಿಪೋ ಕರೆಸ್ತಕ್ಕಂಥ ಕೆಲಸವನ್ನು ಮರೆತು ದಯಮಾಡಿ ಈ ಮುಷ್ಕರಕ್ಕೆ ಕೈ ಜೋಡಿಸಿ. ನಿಮಗೂ ಸಹ ಸಂಬಳ ಹೆಚ್ಚಳ ಆಗುತ್ತೆ. ನೀವು ಈ ಸಂಬಳದಲ್ಲೇ ಜೀವನ ಮಾಡ್ತಾ ಇದ್ದೀರಾ. ಮೂವತ್ತನೇ ತಾರೀಕು ನಡೀತಕ್ಕಂಥ ಪ್ರತಿಭಟನೆಯಲ್ಲಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಸಹ ಬಂದು ಏನು ಕಾರ್ಮಿಕ ಹೋರಾಟವನ್ನು ಜಯದ ಹತ್ತ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನು ನಾನು ಸಮಸ್ತ ಕಾರ್ಮಿಕರಲ್ಲಿ ಕೇಳ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಯಶ್ಮಾ ಮತ್ತು ಸರ್ಕಾರ ತೆಗೆದುಕೊಂಡಂಥ ನಿರ್ಣಯದ ವಿರುದ್ಧ ಯಾರು ಹೆದರ್ಕೋಬೇಕಾಗಿಲ್ಲ. ಯಾಕಂದರೆ ಈ ದೇಶದ ಸಂವಿಧಾನದ ಅಡಿನಲ್ಲಿ ನಾವು ಸಹ ಕೆಲಸಕ್ಕೆ ಬಂದಿದ್ದೀವಿ. ನಾವು ಯಾರೂ ಸಹ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಯಾರು ಡೂಪ್ಲಿಕೇಟ್ ಮಾಸ್ಕ್ ಕಾರ್ಡನ್ನು ಕೊಟ್ಟು ಕೆಲಸಕ್ಕೆ ಬಂದಿಲ್ಲ.
ಎಲ್ಲರೂ ಸಹ ನಾವು ಕ- ತಮ್ಮ ಕ್ವಾಲಿಫಿಕೇಶನ್ ಆಧಾರದ ಮೇಲೆ ಕೆಲಸಕ್ಕೆ ಬಂದಿದ್ದೀವಿ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಕಾನೂನಿನ ಅಡಿನಲ್ಲಿ ಬರ್ತಕ್ಕಂಥ ಹಕ್ಕನ್ನು ಕೇಳ್ತಾ ಇದ್ದೀವಿ. ಆ ಹಕ್ಕನ್ನು ಕೇಳೋದಕ್ಕೆ ಯಾವುದೇ ಕಾರಣಕ್ಕೂ ಹಿಂಜರಿತಕ್ಕಂಥ ಕೆಲಸಕ್ಕೆ ಯಾರು ಹೋಗಬೇಡಿ. ದಯಮಾಡಿ ಮೂವತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ನಡೀತಕ್ಕಂಥ ಏನು ಪ್ರತಿಭಟನೆ ಏನಿದೆ, ಒಂದು ಇಂದ ಉಪವಾಸ ಸತ್ಯಾಗ್ರಹ ಸಾಂಕೇತಿಕವಾಗಿ ಏನಿದೆ, ಆ ಸಾಂಕೇತಿಕ ಉಪವಾಸ ಸತ್ಯಾಗ್ರಹಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಿಮ್ಮ ವಾಹಿನಿ ಮುಖಾಂತರವಾಗಿ ನಾನು ಕೇಳ್ಕೊತಾ ಇದ್ದೀನಿ ಸರ್.
ನಾವು ಹೇಳೋದಿಷ್ಟೇ, ಏನು ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕನೇ ತಾರೀಕು ಜುಲೈ ನಾಲ್ಕನೇ ತಾರೀಕು ನಡೆದಂಥ ಸಭೆಯಲ್ಲಿ ಒಂದು ಲಕ್ಷ ಹದಿನೈದು ಸಾವಿರ ಜನಕ್ಕೆ ಬರ್ತಕ್ಕಂಥ ಮೂವತ್ತೆಂಟು ತಿಂಗಳ ವೇತನ ಬಾಕಿಯನ್ನು ಯಾವುದೇ ಅಗ್ರಿಮೆಂಟ್ ಇಲ್ಲ, ಕೊಡೋಕ್ಕೆ ನಿಮಗೆ ಯಾವುದೇ ಇದಿಲ್ಲ. ಮತ್ತು ಒಂದು ಒಂದು ಇಪ್ಪತ್ತ್ನಾಲ್ಕರ ವೇತನ ಪರಿಷ್ಕರಣೆ ಈಗಾಗಲೇ ಇಪ್ಪತ್ತ್ಮೂರರಲ್ಲಿ ಆಗಿದೆ, ನೆಕ್ಸ್ಟ್ ಇಪ್ಪತ್ತೆಂಟರವರೆಗೂ ಇಪ್ಪತ್ತೆರಡರವರೆಗೂ ಮುಗಿಯುತ್ತೆ, ಇಪ್ಪತ್ತೆಂಟಕ್ಕೆ ಮಾಡ್ತೀವಿ ಅನ್ನೋ ಮೂಮೆಂಟನ್ನು ಇವತ್ತು ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೇಳೋದಿಷ್ಟೇ, ಇವತ್ತು ರಾಜ್ಯದ ಒಂದು ಲಕ್ಷ ಹದಿನೈದು ಸಾವಿರ ಜನ ಇವತ್ತು ನೀವು ಕೊಟ್ಟಂಥ ಶಕ್ತಿ ಯೋಜನೆಯನ್ನು ಇವತ್ತು ಪರಿಪೂರ್ಣವಾಗಿ ಜಾರಿ ಮಾಡಿದೆ. ನೀವೇ ಹೇಳ್ತೀರಿ ಐನೂರು ಕೋಟಿ ಜನ ಹೆಣ್ಮಕ್ಳು ಇವತ್ತು ಹೋರಾಡಿದ್ದಾರೆ. ಆ ಹೋರಾಡಿ ಓಡಾಡಿದಂಥ ಜನನ ಓಡಾಡಿಸರು ಇವತ್ತು ಸಾರಿಗೆ ಸಂಸ್ಥೆ ಒಂದು ಲಕ್ಷ ಹದಿನೈದು ಸಾವಿರ ಜನ ಎಷ್ಟೇ ಕಷ್ಟ ಇದ್ದರೂ ಕೂಡ ಇವತ್ತು ಸುಮಾರು ಸಾವಿರಾರು ಜನ ಇದರಲ್ಲಿ ಸಸ್ಪೆಂಡ್ ಆಗಿದ್ದಾರೆ. ಈ ಒಂದು ನಿಮ್ಮ ಶಕ್ತಿ ಯೋಜನೆ ಒಳಗೆ ನೂರಾರು ಜನ ಡಿಸ್ಮಿಸ್ ಆಗಿದ್ದಾರೆ. ಆದರೂ ಕೂಡ ಎದೆಗುಂದಲೇ ಇವತ್ತು ಒಂದು ಲಕ್ಷ ಹತ್ತು ಸಾವಿರ ಜನ ಈ ಒಂದು ಶಕ್ತಿ ಯೋಜನೆ ಒಂದು ಹೊತ್ಕೊಂಡು ನಿಮಗೆ ಇವತ್ತೇನಾದ್ರು ಈ ರಾಜ್ಯ ಸರ್ಕಾರಕ್ಕೆ ಹೆಸರು ಬಂದಿದೆ ಅಂದರೆ ಈ ಶಕ್ತಿ ಯೋಜನೆಯಿಂದ ನಿಮಗೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಿಮಗೆ ಹೆಸರು ಬಂದಿದೆ. ಅದನ್ನು ನಾವು ನಿಮ್ಮ ಕೇಳ್ಕೊಳ್ಳೋದು, ಇವತ್ತು ರಾಜ್ಯದ ಒಂದು ಲಕ್ಷ ಹದಿನೈದು ಸಾವಿರ ಜನ ಇವತ್ತು ಮುಷ್ಕರದ ಭಾಗಿಯಾಗಿ ನಿಂತಿದ್ದಾರೆ. ಒಂದು ಕಡೆ ಮೂವತ್ತನೇ ತಾರೀಕು ಇರ್ತಕ್ಕಂಥ ಒಂದು ಧರಣಿ ಸತ್ಯಾಗ್ರಹ, ಉಪವಾಸ ಧರಣಿ ಸತ್ಯಾಗ್ರಹವನ್ನು ಇವತ್ತು ಯಶಸ್ವಿ ಮಾಡಲಿಕ್ಕೆ ಜನ ಇವತ್ತು ರಾಜ್ಯದಾದ್ಯಂತ ನಿಂತಿದ್ದಾರೆ. ಒಂದು ಕಡೆ ಅದಕ್ಕೆ ನಿಂತಿದ್ದಾರೆ, ಇನ್ನೊಂದು ಕಡೆ ಐದನೇ ತಾರೀಕು ನಡೆಯತಕ್ಕಂಥ ಮುಷ್ಕರಕ್ಕೆ ಒಂದು ಲಕ್ಷ ಹದಿನೈದು ಸಾವಿರ ಜನ ತುದಿಗಾಲಿನಲ್ಲಿ ನಿಂತಿದ್ದಾರೆ. ರಾಷ್ಟ್ರ ರಾಜ್ಯದಾದ್ಯಂತ ಇವತ್ತು ಎಲ್ಲ ಘಟಕದ ಮುಂದೆ ಇವತ್ತು ಸಭೆಗಳ ಸಮಾರಂಭಗಳು ನಡೀತಾ ಇದ್ದಾವೆ. ಅದರಿಂದ ನಾವು ಕೂಡ ಏನು ಇವತ್ತು ನಿಮ್ಮ ಮುಂದೆ ನಿಮ್ಮ ಅಂಗಳಕ್ಕೆ ಇವತ್ತು ಸಾರಿಗೆ ನೌಕರ ಒಂದು ಲಕ್ಷ ಹದಿನೈದು ಸಾವಿರ ಚೆಂಡು ಇವತ್ತು ಏನು ಒಂದು ವೇತನ ಪರಿಷ್ಕರಣೆ ಇರ್ಬೋದು, ಮೂವತ್ತೆಂಟು ತಿಂಗಳ ವೇತನ ಬಾಕಿ ಕೊಡಬೇಕಾದ ಇವತ್ತು ಚೆಂಡು ನಿಮ್ಮ ಅಂಗಳದಲ್ಲಿ ಬಿದ್ದಿದೆ. ಇವತ್ತು ಆ ಚೆಂಡಿಗೆ ನೀವು ಸಿಕ್ಸ್ ಹೊಡಿತೀರೋ, ಫೋರ್ ಹೊಡಿತೀರೋ, ಇಲ್ಲ ಒಂದು ಎರಡು ಹೊಡಿತೀರೋ, ಇಲ್ಲ ಜೀರೋ ಮಾಡ್ತೀರೋ ನಿಮ್ಮ ಕೈಯಲ್ಲಿದೆ. ಒಂದು ಕಡೆ ಹೇಳ್ತೀನಿ, ಆ ಸಿಕ್ಸ್ ಹೊಡೆದಿದ್ದೆ ಆದರೆ ನೀವು ಯಶಸ್ವಿಯಾದ ಮುಷ್ಕರ ಒಂದು ಸಭೆಯನ್ನು ಮಾಡ್ತೀರಿ, ಒಂದು ಯಶಸ್ವಿಯಾದ ಸಾರಿಗೆ ನೌಕರ ಒಂದು ಉಪ ಫಲಿತಾಂಶ ಕೊಡ್ತೀವಿ ಅಂತ. ಅಥವಾ ಫೋರ್ ಹೊಡಿತೀರೋ, ಫೋರ್ ಹೊಡೆದ್ರೆ ಏನಂತ ಅರ್ಧ ಅರ್ಧ ಭಾಗ ನಿಮಗೆ ಕೊಡ್ತೀವಿ ಅಂತ. ಅಥವಾ ಒಂದು ಎರಡು ಏನಂತ ನೀವೇನಾರು ಇಟ್ಟರೆ ಹಗ್ಗ ಜಗ್ಗಾಟದಲ್ಲಿ ಇದೆ ಅಂತ, ಇದು ಜೀರೋ ಹೊಡೆದ್ರೆ ಏನು ಮಾಡ್ತಾ ಇಲ್ಲ ಅಂತ ಅರ್ಥ ಮಾಡ್ಕೊಂಡು ನಾವು ಏನು ಇವತ್ತು ಕೊಟ್ಟಿದ್ವಿ ಮೂವತ್ತನೇ ತಾರೀಕು ಧರಣಿ ಉಪವಾಸ ಸತ್ಯಾಗ್ರಹ ಅದು ಯಶಸ್ವಿ ಆಗುತ್ತೆ. ಸಾವಿರಾರು ಜನ ಬಂದು ಇವತ್ತು ಫ್ರೀಡಂ ಪಾರ್ಕಲ್ಲಿ ಕೂತು ನಿಮಗೆ ಒಂದು ಉತ್ತರವನ್ನು ಕೊಡ್ತಾರೆ. ಅದಾದ ನಂತರ ಒಂದು ಏನು ಐದನೇ ತಾರೀಕು ನಡೀತಕ್ಕಂಥ ಮುಷ್ಕರ ಅದು ಇವತ್ತು ರಾಜ್ಯದಾದ್ಯಂತ ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಇದು ಘಟಕ ಮಟ್ಟದಲ್ಲಿ ಸಭೆಯನ್ನು ಮಾಡಿ ಹ್ಯಾಂಡ್ ಬಿಲ್ ಕೊಡೋ ಮುಖಾಂತರ ನಿಮ್ಮ ಹಕ್ಕನ್ನು ಪಡೀರಿ ಒಂದು ಲಕ್ಷ ಹತ್ತು ಸಾವಿರ ಜನ ಅಂತ ಹೇಳಿ ಇವತ್ತು ರಾಜ್ಯ ರಾಷ್ಟ್ರ ರಾಜ್ಯದಾದ್ಯಂತ ಇವತ್ತು ಚರ್ಚೆ ನಡೀತಾ ಇದೆ. ಅದರಿಂದ ಯಾವುದೇ ಕಾರಣಕ್ಕೂ ಮೂವತ್ತನೇ ತಾರೀಕು ತನಕ ನಡೀತಕ್ಕಂಥ ಮುಷ್ಕರ ಯಾವುದೇ ಧರಣಿ ಯಶಸ್ವಿ ಆಗುತ್ತೆ. ಒಂದು ಐದನೇ ತಾರೀಕು ನಡೀತಕ್ಕಂಥ ಮುಷ್ಕರ ನೂರಕ್ಕೆ ನೂರು ಸತ್ಯವಾಗಿ ನಡೆಯುತ್ತೆ. ಅದನ್ನು ನೀವು ನೋಡಬೇಕಾಗುತ್ತೆ. ಅದನ್ನ ನಾನು ನಿಮಗೆ ಕೇಳ್ಕೊಳ್ಳೋದಷ್ಟೇ, ಈ ವಾಹಿನಿ ಮೂಲಕ ನಾನು ಕೇಳ್ಕೊಳ್ಳೋದಷ್ಟೇ, ನೀವು ಈ ಮುಷ್ಕರ ತಡೆಯಲಿಕ್ಕಾಗಲಿ ಅಥವಾ ಧರಣಿ ಮಾಡ್ತಕ್ಕಂಥ ತಡಲಿಕ್ಕಾಗಲಿ ಮಾಡಬೇಕಾದ್ರೆ ಒಂದು ಲಕ್ಷ ಹದಿನೈದು ಸಾವಿರದ ಜನರ ಏನು ಬೇಡಿಕೆ ಇದೆ, ಒಂದು ಕಡೆ ಮೂವತ್ತೆಂಟು ತಿಂಗಳ ಅರಿಯ ಬಾಕಿ ಹಣ ಇರ್ಬೋದು, ಅಥವಾ ಒಂದು ಒಂದು ಇಪ್ಪತ್ನಾಲ್ಕರ ವೇತನ ಪ್ರಶ್ನೆ ಅದನ್ನು ಜಾರಿ ಮಾಡಲಿಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಬರಬೇಕು ನೀವು. ಯಾಕೆಂದರೆ ನೀವು ಹಿಂದೆ ನೀವಿದ್ರು ವಿರೋಧ ಪಕ್ಷದಲ್ಲಿ, ವಿರೋಧ ಪಕ್ಷದಲ್ಲಿದ್ದಾಗ ಆಗಲೂ ಕೂಡ ಯಡಿಯೂರಪ್ಪ ಮುಖ್ಯಮಂತ್ರಿಯಾದಾಗ ನೀವು ವಿರೋಧ ಪಕ್ಷದಲ್ಲಿದ್ದೀರಿ, ಅವತ್ತು ಕೂಡ ಸಾರಿಗೆ ನೌಕರರು ಮುಷ್ಕರಕ್ಕೆ ಹೋದ್ರು. ಅವತ್ತು ಹೇಳಿದ್ರಿ ನೀವು ಸಾರಿಗೆ ನೌಕರ ಯಡಿಯೂರಪ್ಪನವ್ರಿಗೆ ಹೇಳ್ತೀರಿ, ಏನು ನೀವು ಸಾರಿಗೆ ನೌಕರ ಮುಷ್ಕರ ಮುರಿಲಿಕ್ಕೆ ಎಸ್ಮಾ ತರ್ತೀನಿ, ಖಾಸಗಿ ಬಸ್ ಓಡಿಸ್ತೀನಿ, ಡಿಸ್ಮಿಸ್ ಮಾಡ್ತೀನಿ, ವರ್ಗಾವಣೆ ಮಾಡ್ತೀನಿ ಅಂತ. ಆದರೆ ನಿಮ್ಮ ಕುರ್ಚಿ ಶಾಶ್ವತ ಅಲ್ಲ ಯಡಿಯೂರಪ್ಪ ಅಂತ ಹೇಳಿದ್ರಿ. ಇವತ್ತು ಅದೇ ಜಾಗದಲ್ಲಿ ಇವತ್ತು ಮುಖ್ಯಮಂತ್ರಿಯಾಗಿ ನೀವು ಕೂತಿದ್ರಿ, ನಿಮ್ಮ ಮುಂದೆ ಅದೇ ಸಮಸ್ಯೆ ಬಂದಿದೆ. ಅದಕ್ಕೆ ಇದನ್ನ ಬಗೆಹರಿಸ್ತೀರಾ ಇಲ್ಲ ಹೋರಾಟದಲ್ಲಿ ಈ ಹೋರಾಟಕ್ಕೆ ನೀವು ಬಿಟ್ಕೊಡ್ತೀರಾ ಅನ್ನೋ ಇದನ್ನ ನಾವು ಕೇಳಬೇಕಾಗಿದೆ. ಅದು ನಿಮ್ಮನ್ನು ಕೇಳ್ಕೊಳ್ಳೋದಷ್ಟೇ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಕಾರ್ಯ ಸಾರಿಗೆ ನೌಕರ ನೀವೇನು ಕೊಟ್ಟಿದ್ದು ಶಕ್ತಿ ಯೋಜನೆ ಜಾರಿ ಮಾಡಿ ಇವತ್ತು ಹುಮ್ಮಸ್ಸಲ್ಲಿದ್ದೀರಿ ನೀವು ಸಾರಿಗೆ ಒಂದು ಇದರಲ್ಲಿ ಇವತ್ತು ಮೂವತ್ತು ಒಂದು ಸಾವಿರ ನೂರ ಮೂವತ್ತಾರು ಜನ ಗೆಲ್ಲಲಿಕ್ಕೆ ಈ ಸಾರಿಗೆ ನೌಕರರು ಭಾಗಿಯಾಗಿದ್ದಾರೆ ಅನ್ನೋದನ್ನು ನೀವು ಮರಿಬೇಡಿ ಯಾರುವೆ. ಒಂದು ಒಂದು ನೂರ ಮೂವತ್ತಾರು ಜನ ಶಾ ಶಾಸಕರು ಗೆಲ್ಲಬೇಕಾದ್ರೆ ಈ ಸಾರಿಗೆ ನೌಕರರು ಒಂದು ಲಕ್ಷ ಹದಿನೈದು ಸಾವಿರ ಅವರ ಕುಟುಂಬಗಳು ನಿಮಗೆ ಓಟನ್ನು ಹಾಕಿ ಇವತ್ತು ಗೆಲ್ಲಿಸಿದ್ದಾರೆ ಅಂದರೆ ನೀವು ಯಾವತ್ತೂ ಮರಿಬೇಡಿ. ಅದು ನಾನು ನಿಮ್ಮನ್ನು ಕೇಳ್ಕೊಳ್ಳೋದಷ್ಟೇ. ಈ ಸಾರಿಗೆ ನೌಕರರ ಬೇಡಿಕೆ ಏನಿದೆ, ಮೂವತ್ತೆಂಟು ತಿಂಗಳ ಅರಿಯಸ್ ಬಾಕಿ ಹಣ ಒಂದು ಒಂದು ಇಪ್ಪತ್ನಾಲ್ಕರ ವೇತನ ಪ್ರಶ್ನೆ ಜಾರಿ ಮಾಡಲಿಕ್ಕೆ ನೀವು ಮುಂದಾಗಬೇಕು. ಇಲ್ಲಾಂದರೆ ಮುಷ್ಕರಕ್ಕೆ ನಾವು ಹೋಗ್ತಾ ಇದ್ವಿ ಅಂತ ಹೇಳುತ್ತೆ.
ಈಗಾಗಲೇ ಮೂರು ವರ್ಷ ನೌಕರರನ್ನ ನಂಬಿಸಿ ಮೋಸ ಮಾಡಿಸಿ ಹೂವು ಇಕ್ಕಿ ನಾಪತ್ತೆ ಆಗಿರೋ ಮಹಾನುಭಾವಂತೂ ನೌಕರರ ಸಹಕಾರ ನೀಡ್ತಾ ಇಲ್ಲ, ನಾಪತ್ತೆ ಆಗ್ಬಿಟ್ಟಿದ್ದಾನೆ. ಆದರೂ ಇದನ್ನು ನಂಬ್ಕೊಂಡಿರಬೇಡಿ, ನಮಗೆ ಬೆಂಬಲ ಕೊಡಿ, ಈ ಹೋರಾಟಕ್ಕೆ ಕೈ ಜೋಡಿಸಿ ಅಂತೇಳಿ ಜಂಟಿ ಸಮಿತಿಯವರು ಕೇಳ್ತಿದ್ದಾರೆ ಕಣ್ರಿ.
ಕೇಳ್ತಾರ ಸರ್, ನಿಮ್ಮ ಕಷ್ಟನ ಮಾಡ್ಕೊಂಡು ಜೀವನ ಮಾಡ್ತಾರೆ ಅಂತ ಕೇಳಕ್ ಹೇಳ್ತೀನಿ. ನೆಕ್ಸ್ಟ್ ನಾನು ಕರೀಲಿ, ನಾನು ಮಾತಾಡ್ತೀನಿ ಅವ್ರಿಗೆ. ಈ ಸಲ ಏನಿಲ್ಲ, ಸಂಬಳ ಜಾಸ್ತಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಇಪ್ಪತ್ತೆಂಟನೇ ಇಸ್ವಿ ಗಂಟೆ ಜೀತದ ಇರ್ತಾರೆ, ಇದೇ ಸಂಬಳ ಕೆಲಸ ಮಾಡ್ಬೇಕು.
ಎಲ್ಲಿ ಮುಗೀತು ನಮ್ ಕತೆ. ಹಾ.
ಇಲ್ಲಿ ಅನಂತ್ ಸುಬ್ರಾವ್ಗೋ ಶರ್ಮಾಜಿಗೋ ಸಂಬಳ ಬೇಕಾಗಿಲ್ಲ, ಅನ್ಯಾಯ ಆಗ್ಬಾರ್ದು ಅಂತ. ಇದೇ ಸಂಬಳ ದುಡ್ಕೊಂಡು ನಾವು ಸಾಯ್ತೀವಿ ಅಂದ್ರೆ ಏನ್ ಮಾಡಕ್ಕಾಗತ್ತೆ?
ನೋಡಿ, ಇಲ್ಲಿ ಬಸ್ಸಲ್ಲಿ ಶ್ರೀರಾಮ್ ಅವರು, ಜಗದೀಶ್ ಅವರು ಪ್ರಚಾರ ಮಾಡ್ತಿದ್ದಾರೆ. ಸಾರ್ವಜನಿಕರು ಪ್ರಯಾಣಿಕರು ಇದಕ್ಕೆ ಭಾಳ ಸ್ಪಂದನೆ ಇದೆ ಕಣ್ರಿ. ಸ್ಪಂದನೆ ಭಾಳ ಚೆನ್ನಾಗೈತೆ. ನೌಕರರ ಕಷ್ಟ ಸುಖ ಏನಂತ ಹೇಳಿ ಇವರು ಅರ್ಥ ಮಾಡ್ಕೊಂಡಿದ್ದಾರೆ.
ಎಲ್ ಮಾಡ್ತಾರೆ? ಸರ್ಕಾರ ಬಂದು ಎರಡು ವರ್ಷ ಆಗಿದೆ.
ಹಾ, ಶಕ್ತಿ ಯೋಜನೆ ಯಶಸ್ವಿ ಮಾಡಿದೀವಿ, ಆಯ್ತಾ?
ಬಸ್ ಚಾರ್ಜು
ಶಕ್ತಿ ಯೋಜನೆ ಯಶಸ್ವಿ ಮಾಡಿದ್ರೆ ಐವತ್ತೆಂಟು ತಿಂಗಳು ಸಂಬಳ ಕೊಟ್ಟಿಲ್ಲ. ಅದೇ ಸಂಬಳ ನಮ್ಮ ಕಾರ್ಮಿಕರು ದುಡಿತಾ ಇದ್ದಾರೆ, ಆಯ್ತಾ? ಸಿದ್ದರಾಮಯ್ಯ ಸರ್ಕಾರ ಏನು ನಾವು ಮಾಡಿಲ್ಲ, ಅದಕ್ಕೋಸ್ಕರ ಆಗಸ್ಟ್ ಐದರಿಂದ
ಹದಿನೈದು ಪರ್ಸೆಂಟ್ ಟಿಕೆಟ್ ರೇಟ್ ಜಾಸ್ತಿ ಮಾಡ್ಕೊಂಡಿದ್ದು ಸಾರಿಗೆ ನೌಕರ ಸಂಬಳ ಹೆಚ್ಚಳ ಮಾಡೋದಕ್ಕೆ. ಆದ್ರೆ ಆ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ಮೇಲೆ ಸಹ ಸಂಬಳ ಹೆಚ್ಚಳ ಮಾಡಿಲ್ಲ, ಅದೇ ಸಂಬಳಕ್ಕೆ ದುಡಿಸ್ಕೊತಾ ಇದ್ದಾರೆ. ಹಾಗಾಗಿ ಆಗಸ್ಟ್ ಐದನೇ ತಾರೀಕು ಸಂಪೂರ್ಣವಾಗಿ ರಾಜ್ಯಾದ್ಯಂತ ಸ್ತಬ್ಧ ಸ್ತಬ್ಧ ಆಗುತ್ತೆ, ಮುಷ್ಕರ ಆಗುತ್ತೆ.
ನಿಮ್ ಸಹಕಾರ ಇರಬೇಕು ಪ್ರಯಾಣಿಕರದು. ದಯವಿಟ್ಟು ನಿಮ್ ಸಹಕಾರ ಕೊಡಿ ನಮ್ಗೆ.
ವೀಕ್ಷಕರೇ, ಈಗಾಗಲೇ ಹುಬ್ಬಳ್ಳಿ, ಧಾರವಾಡ, ಬೆಳಗಾಮು, ಬಳ್ಳಾರಿ, ವಿಜಯಪುರ ಎಲ್ಲ ಕಡೆನೂ ಗೇಟ್ ಮೀಟಿಂಗ್ ಗೇಟ್ ಮೀಟಿಂಗ್ಗಳು ಭಾಳ ದೊಡ್ಡದಾಗಿ ನಡೀತಿದ್ದಾವೆ. ಇವರ ಹೋರಾಟಕ್ಕೆ ಜಯ ಸಿಗಲಿ, ಇವರಿಗೆ ಬರಬೇಕಾಗಿರೋದಂಥ ವೇತನ ಜಾಸ್ತಿ ಆಗಲಿ, ಎಲ್ಲ ಕೊಟ್ಟು ಸರ್ಕಾರ ಇವರಿಗೆ ಸಹಕರಿಸಲಿ ಅಂತೇಳಿ ಹೇಳ್ತಾ ನಮ್ಮ ಮಾಧ್ಯಮದಲ್ಲಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.